ಸರ್, ತಾವು ಈ ಕ್ಷೇತ್ರದ ಶಾಸಕರು, ತಮಗೆ ಫಸ್ಟ್ ಏನ್ ಮಾಹಿತಿ ಬಂತು, ಏನಾಯ್ತು ಸರ್, ಇದಕ್ಕೆ ಕಾರಣ ಏನು ಸರ್?
ನೋಡಿ, ಈಗಾಗಲೇ ನಾನು ನನ್ನ ಪ್ರತಿಕ್ರಿಯೆನ ಉದಯಗಿರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮದ ಮೂಲಕ ತಿಳಿಸಿದ್ದೇನೆ. ಪೊಲೀಸ್ ಇಲಾಖೆಯವರು ಆವತ್ತೇ ರಾತ್ರಿ ಸುಮಾರು ಒಂದೂವರೆ ಎರಡು ಗಂಟೆ ಸಮಯದಲ್ಲಿ ಎಲ್ಲವೂ ಹತೋಟಿಗೆ ತಂದು ಸಹಜ ಸ್ಥಿತಿಗೆ ತರುವಂಥದ್ರಲ್ಲಿ ಸಾಕಷ್ಟು ಪ್ರಯತ್ನಗಳು ಮಾಡಿದ್ದಾರೆ. ಸ್ಥಳೀಯವಾದಂತಹ ಮುಖಂಡರು ಪೊಲೀಸ್ ಇಲಾಖೆಯ ಜೊತೆ ಕೈ ಜೋಡಿಸಿ ಎಲ್ಲೆಲ್ಲಿ ನಾವು ತಿಳಿ ಹೇಳಬೇಕಾಗಿತ್ತು ಹೇಳಿ ಅದನ್ನು ಸಂಪೂರ್ಣವಾಗಿ ಸಹಜ ಸ್ಥಿತಿಗೆ ಮರಳಿದೆ. ನಿನ್ನೆ ಮತ್ತು ಮೊನ್ನೆ ವಹಿವಾಟುಗಳೆಲ್ಲ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಪೊಲೀಸ್ ಇಲಾಖೆಯವರು ಇದ್ದಂತಹ C C T V footages ಮತ್ತು ಡಿ ವಿ ಆರ್ಗಳನ್ನ ವಶಕ್ಕೆ ಪಡೆದು ಅದರಲ್ಲಿ ಮಾಹಿತಿ ಸಂಗ್ರಹ ಮಾಡುವಂಥ ಕೆಲಸ ಕೂಡ ಮಾಡ್ತಾಯಿದ್ದಾರೆ.
ಫೋನ್ ಬಂದಿತ್ತಲ್ಲಿ.
ನಿನ್ನೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ಆಯುಕ್ತರು ಮತ್ತು ಪೊಲೀಸ್ ಇಲಾಖೆಯ ಅನೇಕ ಅಧಿಕಾರಿಗಳ ಜೊತೆಗೆ ಮಾತಾಡಿ ನನ್ನ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಒಂದು ಶಾಂತಿ ಸಭೆ ಮತ್ತು ಇವತ್ತು ಏನು ಶಾಬಾನ್ ಹಬ್ಬದ ಪ್ರಯುಕ್ತ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಎಲ್ಲ ಠಾಣೆ ವ್ಯಾಪ್ತಿಯಲ್ಲೂ ಸಭೆಗಳನ್ನ ನಡೆಸಿದ್ದಾರೆ. ನಿನ್ನೆ ಸಂಜೆಯಿಂದನೇ ವಹಿವಾಟುಗಳು ಕೂಡ ಯಥಾವತ್ತಾಗಿ ಹಿಂದೆ ಇದ್ದಂತಹ ಒಂದು ವಹಿವಾಟಕ್ಕೆ ಅನುವು ಮಾಡಿಕೊಡುವಂಥ ಕೆಲಸ ಕೂಡ ಮಾಡಿದ್ದೇವೆ. ಪೊಲೀಸ್ ಇಲಾಖೆಯವರು ಎಷ್ಟು ಜನಕ್ಕೆ ವಶಕ್ಕೆ ಪಡ್ಕೊಂಡಿದ್ದಾರೆ, ಇನ್ನು ಎಷ್ಟು ಜನಕ್ಕೆ ಪಡ್ ಪಡ್ಕೋತಾರೆ ಅನ್ನೋದನ್ನು ನಾನು ಯಾವುದೇ ರೀತಿಯಲ್ಲೂ ಮಧ್ಯಪ್ರವೇಶ ಮಾಡ್ತಾಯಿಲ್ಲ. ಆದರೆ ಒಂದು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಅಮಾಯಕರಿಗೆ ಯಾವುದೇ ಕಾರಣದಲ್ಲೂ ತೊಂದರೆ ಕೊಡಬೇಡಿ. ಸಿ ಸಿ ಟಿ ವಿ ಫುಟೇಜ್ಗಳಿದೆ ಮತ್ತು ಈ ಪ್ರಕರಣಕ್ಕೆ ಮೂಲ ಏನು ಆ ಚಿತ್ರ ಸಾಮಾಜಿಕ ಜಾಲತಾಣದಲ್ಲಿ ಬಂತು, ಯಾರಿಂದ ಹಾಕಿದೆ ಅಂಥವ್ರ ಮೇಲೆ ದಸ್ತಗಿರಿ ಮಾಡಿದ್ದೀರಾ, ಅದನ್ನು ಸಿದ್ಧಪಡಿಸಿದ್ದು ಎಲ್ಲಿ, ಎಲ್ಲಿಂದ ಪ್ರಾರಂಭವಾಯಿತು ಅದನ್ನು ಕೂಡ ನೋಡಬೇಕು. ಅದರ ಜೊತೆಗೆ ಈ ಎಲ್ಲ ಪ್ರಕರಣಕ್ಕೆ ಪ್ರಚೋದನೆ ಯಾರಾದರೂ ಕೊಟ್ಟಿದ್ದಲ್ಲಿ ಅಂಥವ್ರಿಗೆ ಪತ್ತೆ ಹಚ್ಚಬೇಕು ಅಂತದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಸೊ ಬಹುಶಃ ಇಂಥದ್ದು ಯಾವುದೇ ಒಂದು ಸ್ವಸ್ಥ ಸಮಾಜಕ್ಕೆ ಪೂರಕವಾಗಿರುವಂಥ ವಾತಾವರಣ ಅಲ್ಲ. ಹಾಗಾಗಿ ಪೊಲೀಸವರು ಯಾರನ್ನ ದಸ್ತಗಿರಿ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಯಾರೂ ಪ್ರಶ್ನೆ ಮಾಡಂಗಿಲ್ಲ.